Hi friends, welcome to my YouTube channel. ನಾನಿವತ್ತು Ragi roti ಮಾಡ್ತಾಯಿದ್ದೀನಿ. ಸಖತ್ ಈಸಿ ಇದು ಮಾಡ್ಕೊಳ್ಳೋದು. ಇವಾಗ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಸ್ವಲ್ಪ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೇ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತೊಂದು ಸೊಪ್ಪು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಅದು ಯಾವ ಸೊಪ್ಪು ಅಂತ ಲಾಸ್ಟಿಗೆ ಹೇಳ್ತೀನಿ, ಕೊನೆವರೆಗೂ ವೀಡಿಯೋ ನೋಡಿ. ಆ ಸೊಪ್ಪು ಹಾಕಿದ್ರೆ Ragi roti ಅಂತೂ ಸಖತ್ ಟೇಸ್ಟಿಯಾಗಿ ಬರುತ್ತೆ. ನೀವು ಯಾವಾಗಲೂ ಮಾಡ್ಕೊಂಡು ತಿಂತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮತ್ತೆ ಕಾಯಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರಾಗಿ ಹಿಟ್ಟು ನಾಲ್ಕು ಜನಕ್ಕೆ ಆಗೋಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಕಾಯಿ ಹಾಕಿದ್ದೀನಿ. ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಆ ಕೊತ್ತಂಬರಿ ಸೊಪ್ಪು ಜೊತೆಗೆ ಮತ್ತೊಂದು ಸೊಪ್ಪನ್ನು ಮಿಕ್ಸ್ ಮಾಡಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಫಸ್ಟಿಗೆ ನೀರು ಹಾಕ್ಕೊಳ್ಳೋಕೆ ಹೋಗಲ್ಲ ನಾನು. ಹಿಟ್ಟಿನ ಜೊತೆಗೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕಂದರೆ ಅದು ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ. ಒಂದೇ ಸರಿ ಫಸ್ಟಿಗೆ ನೀರು ಹಾಕೋಬಿಟ್ರೆ ಫುಲ್ಲು ನೀರು ನೀರಾಗುತ್ತೆ. ಸೊ ನಾವು ಯಾವುದೇ ಹಿಟ್ಟಿಗೆ ಈರುಳ್ಳಿ ಹಾಕಿ ಮಿಕ್ಸ್ ಮಾಡೋದಿದ್ರೆ ಫಸ್ಟು ಅದನ್ನು ಚೆನ್ನಾಗಿ ಕೈಯಲ್ಲಿ ಈ ಥರ ಕಲಿಸ್ಕೊಬೇಕು. ಆಮೇಲೆ ನಾನೀಗ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿನೀರಲ್ಲೇ ಕಲ್ ಕಲಿಸ್ಕೊಬೇಕು. ಏನಕ್ಕಂದರೆ ನಾವಿಲ್ಲಿ ಹಿಟ್ಟನ್ನು ಉಕ್ಕರ್ಸ್ಕೊಳ್ತಾ ಇಲ್ಲ. ಇವಾಗ ಅಕ್ಕಿ ರೊಟ್ಟಿಗೆಲ್ಲ ಆದರೆ ಹಿಟ್ಟು ಉಕ್ಕರ್ಸ್ಕೊಳ್ತೀವಲ್ಲ, ಆ ಥರ ಉಕ್ಕರ್ಸ್ಕೊಳ್ತಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀವಿ. ಅದಕ್ಕೆ ಇದು ಸಖತ್ ಈಸಿ ಅಂತ ಹೇಳಿದ್ದು. ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಇದು Ragi roti ಹೆಂಗಂದರೆ ಅಕ್ಕಿ ರೊಟ್ಟಿಗೆ ನಾವು ಹಿಟ್ಟು ಕಲಿಸ್ಕೊತೀವಲ್ಲ, ಹಿಟ್ಟು ಉಕ್ಕರ್ಸ್ಕೊಳ್ತೀವಲ್ಲ, ಅಷ್ಟು ಗಟ್ಟಿ ಮಾಡ್ಕೋಬಾರ್ದು. ಫುಲ್ ಸಾಫ್ಟಾಗಿ ಮಾಡ್ಕೊಬೇಕು. ಕೈಯಲ್ಲೇ ತಟ್ಟಕ್ಕಾಗಬೇಕು, ಅಷ್ಟು ಸಾಫ್ಟಾಗಿ ಮಾಡ್ಕೊಬೇಕು. ಫುಲ್ ಸಾಫ್ಟಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಥರನೂ ಕಲಿಸ್ಕೋಬಾರ್ದು, ಫುಲ್ ಸಾಫ್ಟು. ಇಷ್ಟು ಸಾಫ್ಟಾಗಬೇಕಿದು. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾವು ಹದ ನೋಡ್ಕೊಂಡು ಕಲಿಸ್ಕೊಬೇಕು. ಲಾಸ್ಟಿಗೆ ನಾನು ಇಲ್ಲಿ ಸ್ವಲ್ಪ ಶೇಂಗಾ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಕೊಕೊನಟ್ ಆಯಿಲು ಅಥವಾ ಯಾವ ಆಯಿಲಾದರೂ ಹಾಕ್ಕೋಬೋದು, Cooking ಆಯಿಲ್ ಯಾವುದಾದ್ರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಲಾಸ್ಟಿಗೆ ಹಾ ಎಲ್ಲ ಕಲಸಾದ್ಮೇಲೆ ಮತ್ತೆ ಹಿಟ್ಟು ಹಾಕ್ಕೊಂಡು, ಅಂದರೆ ಆಯಿಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಿವಾಗ ನಾವು ರೊಟ್ಟಿ ತಟ್ಲಿಕ್ಕೆ ರೆಡಿ ಇದೆ. ಇದು ಸಖತ್ ಈಸಿಯಾಗಿ ಮಾಡ್ಕೋಬೋದು ಆರಾಮಾಗಿ. ನೀವೇನಾದರೂ ವೀಕೆಂಡು ಏನಾದರೂ ಹೊಸ ಥರ ತಿಂಡಿ ತಿನ್ನಬೇಕು ಅಂತ ಅನ್ನಿಸ್ತಿದ್ರೆ ಈ ಥರ ಸೊಪ್ಪುಗಳೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೀನಿ. ನೀವು ಬಾಳೆಲೆಯಲ್ಲಿ ಮಾಡಿ, ಬಾಳೆಲೆ ಸಿಕ್ಕರೆ ತುಂಬ ಚೆನ್ನಾಗಾಗತ್ತೆ ಬಾಳೆಲೆಯಲ್ಲಿ ಮಾಡಿದ್ರೆ. ನನಗೆ ಬಟರ್ ಪೇಪರ್ ಇತ್ತು ಮನೇಲಿ, ಸೊ ಬಟರ್ ಪೇಪರಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಕೆಲವೊಬ್ಬರು ಇದು ತವದ ಮೇಲೇ ತಟ್ತಾರೆ. ನೀವು ಆ ಥರ ತಟ್ಕೊಳ್ಳೋದಿದ್ರೆ ಹಾಗಾದರೂ ತಟ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ತಟ್ಕೋಬೇಕು. ಆವಾಗ ನಿಮಗೆ ಸ್ವಲ್ಪ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೋದು. ಇದು ರೊಟ್ಟಿ ಅಂದರೆ ಅಕ್ಕಿ ರೊಟ್ಟಿ ತಟ್ಟೋಕ್ಕಿಂತ ಸಖತ್ ಈಸಿ ಅಂತ ನನಗಂತೂ ಅನ್ನಿಸ್ತು. ಆಮೇಲೆ ಆಮೇಲೆ ಯಾರು ಬೇಕಾದರೂ ಮಾಡ್ಕೋಬೋದು. ಇದು ಹೆಂಗೆ ಮಾಡೋದು ಅಂತ ಹೇಳಿ ನೀವು ಫುಲ್ಲು ಏನೋ ಟ್ರೈನಿಂಗ್ ಎಲ್ಲ ತೊಗೊಂಡು ಆ ಥರ ಎಲ್ಲ ಎಂಥದ್ದು ಮಾಡೋದು ಬೇಡ, ಆರಾಮಾಗಿ ಈಸಿಯಾಗಿ ನೋಡ್ಕೊಂಡು ಮಾಡ್ಬೋದು. ತುಂಬ ಈಸಿಯಾಗಿ ಬರುತ್ತೆ. ಸೊ ಇದಿವಾಗ ಫುಲ್ ತಟ್ಕೊಂಡಿದ್ದೀನಿ. ಮಧ್ಯ ಮಧ್ಯ ಒಂದು ಹೋಲ್ ಮಾಡ್ಕೊತೀನಿ, ಒಂದು ಮೂರು ಹೋಲ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಬೇಗ ಕುಕ್ ಆಗಲಿ ಅಂತ, ರಾಗಿ ಬೇಗ ಕುಕ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಆ ಥರ ಹೋಲ್ ಮಾಡ್ಕೊತಾ ಇದ್ದೀನಿ. ಬೇಕಿದ್ರೆ ನೀವು ಮಧ್ಯೆ ಅದಕ್ಕೆ ಎಣ್ಣೆ ಹಾಕ್ಕೊಂಡಾದರೂ ಕುಕ್ ಮಾಡ್ಕೋಬೋದು. ನಾನಿಲ್ಲಿ ತವಾ ಇಟ್ಟಿದ್ದೀನಿ, ಎಣ್ಣೆ ಹಚ್ಬಿಟ್ಟು ಶೇಂಗಾ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ ನಾನು. ನೀವು ಬೇಕಿದ್ದರೆ ತುಪ್ಪ ಆದರೂ ಹಾಕೋಬೋದು, ಮೇಲ್ಗಡೆ ಬೆಣ್ಣೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಬಟರ್ ಪೇಪರ್ ಸಮೇತ ಹಾಕ್ಕೊಂಡು ಈ ಥರ ತಟ್ಕೊಂಡು ನೀಟಾಗಿ ಬಟರ್ ಪೇಪರ್ ತಕ್ಕೋಬೋದು. ಬಟರ್ ಪೇಪರಿಗೆಲ್ಲ ಏನು ಅಂಟ್ಕೊಂಡು ಬರೋದಿಲ್ಲ, ಅದು ಈಸಿಯಾಗಿ ತಕ್ಕೋಬೋದು. ಸ್ವಲ್ಪ ಒಂದು ಒಂದೆರಡು ಸೆಕೆಂಡ್ ಬಿಟ್ಟು ತೆಗಿಬೇಕು. ನೋಡಿ, ಇದು ಇವಾಗ ಕುಕ್ ಆಗ್ತಾ ಇದೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸಿರೋದು.
ನೀವು ಟೂ ಸೈಡನ್ನು ಒಂದೆರಡೆರಡು ನಿಮಿಷ ಬೇಯಿಸ್ಕೋಬೇಕು. ಆ ಥರ ಹೋಲ್ ಮಾಡೋದ್ರಿಂದ ಬೇಗನೂ ಕುಕ್ ಆಗುತ್ತೆ. ನಾನು ಎರಡು ಸೈಡು ಸ್ವಲ್ಪ ಆಯಿಲ್ನ ಹಚ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಆಯಿಲ್ ಹಾಕ್ದೇನೂ ಮಾಡ್ಕೋಬಹುದು. ಆಯಿಲ್ ಹಾಕಿಲ್ಲ ಅಂದರೆ ನಾನ್ ಸ್ಟಿಕ್ ತವದಲ್ಲಿ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ಅಂಟ್ಕೊಬಿಡತ್ತೆ. ಸೊ ಈ ಥರ ಮುಚ್ಚಿಬಿಟ್ಟು ಕುಕ್ ಮಾಡಿದ್ರೆ ಬೇಗ ಕುಕ್ ಆಗುತ್ತೆ. ಇದಕ್ಕೆ ನಾನು ಫಸ್ಟಿಗೆ ಹೇಳಿದ್ದೆ ಒಂದು ಸೊಪ್ಪು ಆ್ಯಡ್ ಮಾಡಿದ್ದೀನಿ ಅಂತ. ಅದೇನು ಅಂದರೆ ಮೆಂತ್ಯ ಸೊಪ್ಪು. ಆ ರಾಗಿ ರೊಟ್ಟಿಗೆ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೆಕ್ಸ್ಟ್ ಟೈಮ್ ಮಾಡ್ತಾ ಇದಕ್ಕೆ ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಕಹಿ ಫ್ಲೇವರ್ ಅಂತೂ ಸ್ವಲ್ಪನೂ ಬರೋದಿಲ್ಲ, ನಿಮಗೆ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ. ಯಾಕಂದರೆ ಅದಕ್ಕೆ ನಾವು ಕಾಯಿ ಮತ್ತು ತೆಂಗಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಜೊತೆಗೆ ಮೆಂತ್ಯ ಸೊಪ್ಪು ಹಾಕಿದ್ವಲ್ಲ, ಕಹಿ ಅಂತೂ ಒಂದು ಸ್ವಲ್ಪನೂ ಅನ್ಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾವಿವಾಗ ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸಿರೋ ತಿಂಡಿ ನಾವು ಯಾವಾಗಲೂ ಮಾಡ್ಕೊಂಡು ತಿಂತಾ ಇರ್ತೀವಿ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all for watching. ಹೀಗೆ ನನ್ನೆಲ್ಲ ವೀಡಿಯೋಸ್ನು ನೋಡ್ತಾ ಇರಿ. Thank.